V ನೆಟ್ವರ್ಕ್ಗೆ ಈಗ 22 ವರ್ಷಗಳ ಸಂಭ್ರಮ. V NETWORK ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
NC Poddar jewellers Hukkeri. ನಮ್ಮಲ್ಲಿ ಹೊಸ ಹೊಸ ಬಗೆಯ ಬಂಗಾರ ಹಾಗೂ ಬೆಳ್ಳಿಯ ಆಭರಣಗಳು ಅತಿ ಯೋಗ್ಯ ಬೆಲೆಯಲ್ಲಿ ದೊರೆಯುತ್ತವೆ. ಮತ್ತು ಪ್ರತಿ ಹಬ್ಬಗಳಲ್ಲಿ ವಿಶೇಷ ಆಫರ್ಗಳ ಲಾಭ ಪಡೆಯಿರಿ.
ನಮಸ್ಕಾರ, ನಮ್ಮ ಪ್ರೀತಿಯ ಗ್ರಾಹಕರಿಗೆ ವಿಶೇಷ ಕೊಡುಗೆ. NC Poddar jewellers Hukkeri. ನಮ್ಮಲ್ಲಿ ಶ್ರಾವಣ ಮಾಸ ನಿಮಿತ್ತ ಹಳಿ ಚಾಳ್ ಬೆಳ್ಳಿ ಕೊಟ್ಟು ಹೊಸ ಚಾಳ್ ಬೆಳ್ಳಿ ಪಡೆಯಿರಿ. ಸುವರ್ಣ ಅವಕಾಶ ಗೌರಿ ಗಣಪತಿ ಹಬ್ಬದವರೆಗೆ ಇರುತ್ತದೆ. ಮಾತ್ರ ಮೇಕಿಂಗ್ ಚಾರ್ಜ್, ಮಜೂರಿ ಅಷ್ಟೇ ಕೊಡೋದು.
ಹಲೋ ಪ್ರೀತಿಯ ಗ್ರಾಹಕರೇ, ಶ್ರಾವಣ ಮಾಸದ ನಿಮಿತ್ತ ವರಮಹಾಲಕ್ಷ್ಮಿ ಹಬ್ಬದವರೆಗೆ, ಗಣೇಶ ಚತುರ್ಥಿ ಹಬ್ಬದವರೆಗೆ ನಮ್ಮ ಪ್ರೀತಿಯ ಗ್ರಾಹಕರಿಗೆ ವಿಶೇಷ ಬಂಪರ್ ಕೊಡುಗೆ ಏನೆಂದರೆ, ಹಳೆಯ ಚಾಳವನ್ನು ಕೊಟ್ಟು ಹೊಸ ಚಾಳಗಳನ್ನು ತೆಗೆದುಕೊಂಡು ಹೋಗಿರಿ ಹಾಗೂ ಅದೇ ಥರದ ಹಳೆಯ ಬೆಳ್ಳಿಯ ತೂಕ ತೂಕ ಕೊಟ್ಟು ಮಜೂರಿ ಮಾತ್ರ ಕೊಡಲಾಗುವುದು. 10 ಗ್ರಾಮಿಗೆ 200 ರೂಪಾಯಿದಂತೆ ಕೊಡಬೇಕಾಗುತ್ತದೆ. ಹಾಗೂ ಇದೇ ಥರ ನೀವು ನಮಗೆ ಸಹಕಾರ ಕೊಡಬೇಕಾಗಿ ನಮ್ಮ ವಿನಂತಿ.
ಹಾಗಿದ್ದರೆ ತಡ ಏಕೆ? ಬನ್ನಿ, NC Potdar jewellers, Bazaar road, ಹುಕ್ಕೇರಿಗೆ ತಪ್ಪದೆ ಭೇಟಿ ನೀಡಿ.
ಪ್ರಜಾಪ್ರಭುತ್ವ ದೇಶದಲ್ಲಿ ಎಲ್ಲರಿಗೂ ಅವಕಾಶ ಲಭಿಸಬೇಕು ಎಂದು ಹುಕ್ಕೇರಿ ತಾಲೂಕಿನ ಸಂಗಮ ಸಹಕಾರಿ ಸಕ್ಕರೆ ಕಾರ್ಖಾನೆ ಅಧ್ಯಕ್ಷ, ಹಾಲಿ ಬಿಡಿಸಿಸಿ ಬ್ಯಾಂಕ್ ಹುಕ್ಕೇರಿ ಕ್ಷೇತ್ರದ ಅಭ್ಯರ್ಥಿ ರಾಜೇಂದ್ರ ಪಾಟೀಲ್ ಹೇಳಿದರು. ಅವರು ಇಂದು ಹುಕ್ಕೇರಿ ನಗರದ ಪ್ರವಾಸಿ ಮಂದಿರದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡುತ್ತಾ, ಮುಂಬರುವ ಬೆಳಗಾವಿ ಬಿಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ ಸ್ಪರ್ಧಿಸಲು ಸಚಿವರಾದ ಸತೀಶ್ ಜಾರಕಿಹೊಳಿ, ಮಾಜಿ ಸಂಸದರಾದ ಅಣ್ಣಾಸಾಹೇಬ್ ಜೊಲ್ಲೆ ಮತ್ತು ಬಾಲಚಂದ್ರ ಜಾರಕಿಹೊಳಿಯವರು ಸೂಚನೆ ನೀಡಿದ್ದಾರೆ. ಕಳೆದ ಹಲವಾರು ದಶಕಗಳಿಂದ ರಮೇಶ್ ಕತ್ತಿಯವರು ಹುಕ್ಕೇರಿ ಕ್ಷೇತ್ರದಿಂದ ಬಿಡಿಸಿಸಿ ಬ್ಯಾಂಕ್ ನಿರ್ದೇಶಕರಾಗಿ ಆಯ್ಕೆಯಾಗಿ ಅಧಿಕಾರ ಚಲಾಯಿಸಿದ್ದಾರೆ. ಇದು ಪ್ರಜಾಪ್ರಭುತ್ವ, ಇಲ್ಲಿ ಎಲ್ಲರಿಗೂ ಅವಕಾಶ ಲಭಿಸಬೇಕು. ನಾನು ಸಹ ನನ್ನ 18ನೇ ವಯಸ್ಸಿನಿಂದ ಸಹಕಾರಿ ಸಂಸ್ಥೆಗಳು, ಗ್ರಾಮ ಪಂಚಾಯಿತಿ ಸದಸ್ಯ ಸೇರಿದಂತೆ ಈಗ ಸಂಗಮ ಸಕ್ಕರೆ ಕಾರ್ಖಾನೆ ಅಧ್ಯಕ್ಷನಾಗಿ ಸಾಕಷ್ಟು ಅನುಭವ ಪಡೆದಿದ್ದೇನೆ.
ಕಾರಣ ಈ ಬಾರಿ ನಾನು ಬೆಳಗಾವಿ ಜಿಲ್ಲಾ ಸಹಕಾರಿ ಬ್ಯಾಂಕಿನ ಚುನಾವಣೆಯಲ್ಲಿ ಸ್ಪರ್ಧಿಸಲು ಈಗಾಗಲೇ ನಮಗೆ 58 ಸಹಕಾರಿ ಸಂಘಗಳು ಬೆಂಬಲ ವ್ಯಕ್ತಪಡಿಸಿದ್ದರಿಂದ ನನ್ನ ಗೆಲುವು ನಿಶ್ಚಿತವಾಗಿದೆ ಎಂದರು.
ಬಂದವರು ಕೋಆಪರೇಟಿವ್ ಸೆಕ್ಟರ್ದಲ್ಲಿ ಈಗಾಗಲೇ ತಮಗೆ ಗೊತ್ತಿದ್ದಂಗೆ ಸಂಗಮ್ ಸಹಕಾರಿ ಸಕ್ಕರೆ ಕಾರ್ಖಾನೆ ಯಾವ ಸ್ಥಿತಿಯಲ್ಲಿತ್ತು, ಸುಮಾರು 20 ವರ್ಷಗಳ ಕಾಲ ಆ ಒಂದು ಹೋರಾಟ ಮಾಡಿ ಬಂದು ಬಿದ್ದಂಥ ಒಂದು ಕಾರ್ಖಾನೆಯನ್ನು ಎಲ್ಲರನ್ನೂ, ಸಂಚಾಲಕ ಮಂಡಳಿಯವರನ್ನು, ಸನ್ಮಾನಿತ ಎಲ್ಲ ಸದಸ್ಯರನ್ನು ವಿಶ್ವಾಸದಲ್ಲಿ ತೆಗೆದುಕೊಂಡು ಕೋರ್ಟು ಕಚೇರಿ ಎಲ್ಲ ಮಾಡಿ ಅದನ್ನು ನಡೆಸಿ ಸುವ್ಯವಸ್ಥಿತವಾಗಿ ಒಂದು 5 ವರ್ಷ ನಡೆಸಿದ ಅನುಭವ ಕೂಡ ಇದೆ. ಈ ಎಲ್ಲ ಸಂದರ್ಭದಲ್ಲಿ ಹಿರಿಯರಾದ ಈ 3 ಜನ, ಸತೀಶ್ ಜಾರಕಿಹೊಳಿ ಅವರು, ಬಾಲಚಂದ್ರ ಜಾರಕಿಹೊಳಿ ಅವರು, ಅಣ್ಣಾಸಾಹೇಬ್ ಜೊಲ್ಲೆ ಅವರು, ಕೋಆಪರೇಟಿವಲ್ಲಿ ಸಂಸ್ಥೆದಲ್ಲಿ ಕೆಲಸ ಮಾಡಬೇಕಂತ ಜನರನ್ನು ಕೂಡ ಯಾರ ಉಮೇದುವಾರ ಕೊಟ್ಟರೆ ಚಲೋ ಆಗ್ತೈತೆ ಅಂತ ಚೌಕಶಿ ಅಂದ್ರೆ ಚರ್ಚೆ ಮಾಡಿ ನಿರ್ಣಯ ತೆಗೆದುಕೊಂಡಂತ ಮಧ್ಯಾಹ್ನ ಅವರ ಸ್ಪೀಚ್ದಲ್ಲಿ ಹೇಳಿದರು. ಆ ಒಂದು ನಿರ್ಣಯದಲ್ಲಿ ದೊಡ್ಡ ದೊಡ್ಡ ಒಂದು ಜಿಲ್ಲೆಯ ದೊಡ್ಡ ಬ್ಯಾಂಕ್ ಆದಂಥ ಕೋಆಪರೇಟಿವ್ ಸೆಕ್ಟರ್ದಲ್ಲಿ ದೊಡ್ಡ ಬ್ಯಾಂಕಿನಲ್ಲಿ ನಿರ್ದೇಶಕನಾಗಿ ಕೆಲಸ ಮಾಡುವ ಒಂದು ಅವಕಾಶ ಕಲ್ಪಿಸಿದ್ದಾರೆ. ಈ ನಿಟ್ಟಿನಲ್ಲಿ ರೈತರಿಗೆ ಕಮ್ಮಿ ಬಡ್ಡಿ ದರದಲ್ಲಿ ಸಾಲ ಕೊಡುವುದಾಗಲಿ, ರೈತರಿಗೆ ಟ್ರ್ಯಾಕ್ಟರ್ ಕೊಡೋದು, ಹೀಗೆ ಹಲವಾರು ಯೋಜನೆಗಳನ್ನ ರೈತರ ತನಕ ಮುಟ್ಟಿಸೋದು, ಒಳ್ಳೆಯ ರೀತಿಯಿಂದ ರೈತರಿಗೆ ಗ್ರಾಮಾಂತರ ಪ್ರದೇಶದಲ್ಲಿ ಮಾಡ್ತಕ್ಕಂಥ ಕೆಲಸಗಳಿರ್ಬೋದು, ಅಥವಾ ಇಂಡಸ್ಟ್ರಿಯಲಿಸ್ಟ್ ಗ್ರಾಮೀಣ ಭಾಗದಲ್ಲಿ ಹಾಗೂ ಯುವಕರಿಗೆ ಉದ್ಯೋಗ ಅವಕಾಶ ಕಲ್ಪಿಸುವ ನಿಟ್ಟಿನಲ್ಲಿ ಆ ಬ್ಯಾಂಕಿನ ಮುಖಾಂತರ ಏನು ಒಳ್ಳೆಯದನ್ನು ನಾವು ಮಾಡಬೇಕು ಅದನ್ನೆಲ್ಲ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಅವ್ರ ಕೂಡಿ ಚರ್ಚೆ ಮಾಡಿ ಕಣಕ್ಕಿಳಿಸಿದ್ದಾರೆ. ನನ್ನ ನಡೆ ನುಡಿ, ನಾ ನಡೆಸಿದಂಥ ಸಂಸ್ಥೆಗಳ ಅಭಿವೃದ್ಧಿ ಅದೇ ನನಗೆ ಶ್ರೀರಕ್ಷೆ. ಅವ್ರಿಗೆ ಏನ ನಾವು ಜಬರ್ದಸ್ತಿ ಮಾಡಂಗಿಲ್ಲ. ಚಲೋ ಯಾರು ಅನ್ನಿಸ್ತಾರೆ. ಈಗ 25, 27 ವರ್ಷ ಅವ್ರು ನಡೆಸಿದಾರೆ. ಈ ಕಾಲ ಕ್ರಮೇಣವಾಗಿ ಬದಲಾದ ವ್ಯವಸ್ಥೆಗಳಲ್ಲಿ ಬೇರೆದವ್ರಿಗೂ ಅವಕಾಶ ಕೊಡಬೇಕು. ಇದು ಭಾರತ ದೇಶ ಪ್ರಜಾಪ್ರಭುತ್ವ ದೇಶ ಇರೋದ್ರಿಂದ ಮೇಲೆ ಮೇಲೆ ಜನರ ಅಭಿಪ್ರಾಯಕ್ಕೆ ಬಿಡ್ಬೇಕು. ನಾವು ಒಂದ್ಸಲ ಹೋಗ್ಬೇಕು. 25 ವರ್ಷ 26 ವರ್ಷ ಆದ ನಂತರ ಒಂದು ಚುನಾವಣೆಗೆ ಹೋದ್ರೆ ತಪ್ಪೇನಿಲ್ಲ.
ಈ ಸಂದರ್ಭದಲ್ಲಿ ಮಾಜಿ ಸಚಿವ ಶಶಿಕಾಂತ್ ನಾಯಿಕ್, ಪುರಸಭೆ ಅಧ್ಯಕ್ಷ ಇಮ್ರಾನ್ ಮೋಮಿನ್, ರಿಷಬ್ ಪಾಟೀಲ್, ಬಂಡು ಹತ್ನೂರೆ, ಸಂಜಯ್ ಶಿರ್ಕೋಳಿ, ಅಮರ್ ನಲವಡೆ, ರವಿ ಕರಾಳೆ, ಭೀಮಣ್ಣ ರಾಮಗೋನಟ್ಟಿ ಮೊದಲಾದವರು ಉಪಸ್ಥಿತರಿದ್ದರು.
Mahendra gold Hukkeri. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ, ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.